ಕೇನೋ ಮರ ಹೆಣ್ಮಗಳು ಕಿಪ್ಪಿ ಕೀರ್ತಿಗತ್ತೆ ಬನ್ನಿ ಬನ್ನಿ ಜನರ ನಿಂತ್ಬಿಟ್ಟಾಳ. ಏ ಯೋ ಅವ್ವಾರ ಸೀರೆ ಭಾರಿ ತೊಂದರಪ್ಪ, ಕೋಳಿ ಪುಚ್ಚದ್ದು ಇವ್ರ ತಯಾರು ಮಾ ಯವ್ವ ಕೋಳಿ ಪುಚ್ಚ ಹಾಕೊಂಡ್ ಭಾರಿ ಆಗ್ಯಾವ ನೀ.
ಓ ಬಾ ಮಲ್ಲು.
ಮೀಶೋದಾಗ ತರ್ಸಿಲ್ಲ ಅವ್ನ ಕರೆ ಭಾರಿ ಐತಿ, ಚಂದ ಐತಿ. ಏನ್ ಪುಚ್ಚ ಏನು ಬಸಪ್ಪನ ತಲೆ ಕೂದ್ಲು ಇವ.
ಇವು ನಿನ್ನುವ ಮಲ್ಲು ಇವು.
ನಾನು ಚಲೋ ಆತ್. ಇದು ಅಪ್ಪಾರು ದಡಗ್ನ ದಾರ್ಯಾಗ ಬರಾಕ್ತಿದ್ ನ್ಯಾಯವ.
ಹ್ಮ್
ಆ ಹಿಂಗಪ್ಪ ಅವ್ರ ಕೈಯಾಗ ಚಾವಿ ಐತಿ, ಇಸ್ಕೊಂಡ ಕಾರ್ ಗಾಡಿ ತೊಗೊಂಡು ಕೋಟಿಗೆ ಬಾ ಅಂತ ಹೇಳಿದ್ರು. ಅದೇನೋ ಕೋರ್ಟ್ನ್ಯಾಗ ಕೆಲಸ ಐತತ್ತ, ಅದ ಚಾವಿ ಮನ್ಯಾಗ ಬಿಟ್ಬಿಟ್ಟಾರತ್ತ ಅವ್ರು. ಅದಕ್ಕೆ ಚಾವಿ ಕೊಡಿ, ಪಟ್ನ ಹೋಗ್ಬೇಕು ನಾ ಈಗ.
ಹ್ಮ್ ಮಲ್ಲು, ಯಜಮಾನ್ರು ಕಾರ್ ತಗೊಂಡು ನಿನಗೆ ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು. ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ.
Get, get, get low when the whistle go.
ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ ಹೊಂಟೀನಲ್ಲ, ನಾನೆಂಥ ದಡ್ಡಿ ಅಂತ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗೆ ಹಾಕೊಡಬಾರ್ದು.
ಯವ್ವ ಕಾಯಮಿ ಚಟ ಐತೈತೆ ನಿನ್ನ.
ಹ್ಮ್ ಹಾಗೆ ನಿಲ್ವಲ್ಲ ಮಲ್ಲು,
ಒಬ್ಬೊಬ್ಬಕ್ಕೆ ಮಾತಾಡ್ದ ಯವ್ವ, ಹಂಗೆ ಮಾತಾಡ್ಬಾರ್ದು ಬೇ ಒಬ್ಬೊಬ್ಬಕ್ಕೆ. ಒಂದ್ ಕೆಲಸ ಮಾಡಿ, ಎರಡು ರೂಪಾಯಿ ತೊಗೊಂಡ ಇದಕ್ಕೆ ಹೋಗು, ಕಿರಾಣಿ ಅಂಗಡಿಯಾಗ ಹಳದಿ ಕಲರ್ ಗುಳಿಗೆ ಕೊಡ್ತಾರ, ನಾಲ್ಕು ಹೊತ್ತು ಎಂಟು ಭಾಗ ಮಾಡಿ ತೊಗೊಳೋದು ಅದನ್ನ. ತೊಗೊಂಬಿಟ್ರೆ ನಿಂದಿರ್ತತ್ ಬೇ. ನನಗೆ ಮೊನ್ನೆ ಇದ ನಿತ್ತತ್ತ, ಇನ್ನು ಅದು ನಿಂದ್ರದಿಲ್ಲ.
ಅದ್ರ ಅವಶ್ಯಕತೆ ನಿನಗ್ ತಾನೇ ಮಲ್ಲು ಇರೋದು.
ಈಗ ನನಗೆ ನಿತ್ತತ್ತ ಬೇ. ಮೊನ್ನೆ ಎರಡು ದಿನ ಜಾಡಿಸ್ತೆ ಅಲ್ಲಿ ಶಿರೋಳ್ ಒಡ್ಡು ತುಂಬಿದ್ದು ಒಟ್ಟು. ನಿಮ್ಮ ಮನೆಗೆ ಬಂದಂಗಿಲ್ಲ, ಒಡ್ಡು ಎತ್ತರಕ್ಕೈತಲ್ಲ. ಲಸ್ಮೋ ನಾಲ್ಕು ದಿನ ಊಟನ ಮಾಡಿಲ್ಲ. ಅದ ಟೇಸ್ಟ್ ಟೇಸ್ಟ್ ಸೇಮ್ ಸಾಬುದಾನಿ ನೆನಾಕ್ ಮ್ಯಾಗ ಗೋಬಿ ಸಾಸ್ ಹಾಕಿದಂಗೆ. ನಾಳೆಗೆ ನಾಷ್ಟ ಮಾಡ್ತೇನೆ ಈಗ ಮುಂಜಾನೆ. ಇಲ್ಲಲ್ಲ, ಯಾರು ತಿನ್ಬಾರ್ದ ಮನೆಗೆ ಹೋಗಿ. ಏ ಅಲ್ವೇ, ಏನೇನೋ ಮಾತಾಡಕತ್ತಿದ್ದೆಲ್ಲ ಅದಕ್ಕೆ.
ಮಲ್ಲು, ಕೀ ಒಳಗಿದೆ, ಹೋಗ್ ತಗೋ.
ಎಲ್ಲಿ ಒಳಗಂದ್ರೆ ಎಲ್ಲಿ ದೇವ್ರ ಕೋಲ್ಯಾಗ?
ಬೆಡ್ರೂಮ್ನಲ್ಲಿ ಮಲ್ಲು.
ಯಾವ ಅನುಬಂಧವೋ ಜನುಮಗಳ ಬಂಧು.
ಓ ಅಲ್ವಾ, ನನಗೆ ಅದು ಆಕತ್,
ಯಾವ್ದು ಮಲ್ಲು?
ನಾಚಿಕೆ ಆಕತ್ ನನಗೆ.
ನೀನ್ ನಾಚ್ಕೋಬೇಕಾಗಿದ್ದು ಈಗಲ್ಲ ಮಲ್ಲು, ಇನ್ನು ಮುಂದೆ ಇದೆ.
ಬ್ಯಾಡ್ರೂಮ್ ಹ್ಮ್ ಮುಂದ್ ಅವ ನಾನ್ ನಾಚ್ಕೋಬೇಕಾದದ್ದು ಇನ್ನು. ಇವು ಇನ್ನೊಂದು ಸುದ್ದಿ ಗೊತ್ತಾ ನಿನಗ?
ಯಾವ್ದು ಮಲ್ಲು?
ಶಿರೋಳ್ ಲಸ್ಮು ಹನ್ನೆರಡರಾಗ ಹೊಟ್ಲೆ ಅದಾಳ, ಹದಿನೈದು ಮುಗಿದ್ ಹದಿನಾರರಾಗ ಹಡಿಯಾಕತ್ ನೋಡಕಿ.
ಈಗ ನೆನಪತ್ತನ್ ಮಲ್ಲು ಅದು.
ಅದೇನೋ ವ್ರತ ಹಿಡ್ದಾಳ ಅಂತ, ಅದು ಬರ್ತಡೇ ಒಂದ್ ವರ್ಷದ ಬರ್ತಡೇ ಮಾಡಿ ಡೆಲಿವರಿ ಅತ್ತ.
ಹ್ಮ್
ಏನು ಡಾಕ್ಟರ್ ತಗೋಕಳ ಏನ್ ಜೆ ಸಿ ಬಿ ತರ್ತಾಳ ಆಕಿ? ಮತ್ ಕೂಸ್ ಹೆಂಗ್ ಬರ್ತತಿ ಅದು? ದೊಡ್ಡದ ನನ್ನಂಗ ಆಗಿರ್ತತ ಅದ. ಹದಿಮೂರು ತಿಂಗಳು ಅಂದ್ರೆ ಮನಗಂಡ ಆಗಿರ್ತತ ಅದು. ನೀವು ಶೀನು ಗೊತ್ತಿರ್ತತ್ ನೋಡ್ಬಿ ಅದ್ರ ಬಗ್ಗೆ.
ಅವ್ರ ಅವ್ರ ಇವ್ರು ಇವರು ಮ್ಯಾನೇಜರ್ ಹೊಸ ನ್ಯೂ ಅಪಾಯಿಂಟ್ಮೆಂಟ್.
ಹೌದ್ ಮಲ್ಲು.
ಮೊನ್ನೆ ಒಂದು ಸಾಂಗ್ ಆಡ್ಯಾರ ಅವ್ರ ಮ್ಯಾಲ, ಆಕೆ ಕುಂಬಿ ಮ್ಯಾಲ ಜಿಗದಾಡಾಕತ್ತಾಳ ಅದನ್ನ ಹಚ್ಕೊಂಡು. ನೋಡಿ ಇಲ್ಲಿ ಹೆಂಗ ಆಡ್ಯಾನ ಅಂದಳು, ಬೇಸ್ ಆಡ್ಯಾನಳ ಅವನ್ನೇ. ನಿಂದ ಆಡಿಲ್ಲ ಅನ್ನುವೆ ಯಾರು? ಹ್ಮ್
ನಂದು ಹಾಡಿದ್ರೆ ನೀನ ಹಾಡ್ಬೇಕು ಮಲ್ಲು. ಇನ್ನ
ನಾ ಹಾಡ್ತ ನಡ್ವೆ. ನೀನು ನನ್ನಲ್ಲಿ ನಾನು ನಿನ್ನಲ್ಲಿ ಕೋಳಿ ಪುಚ್ಚ ಹಾಕೊಂಡು ನಿಂತಾಗ ಕೋಮಲೆ ಶ್ಯಾಮಲೆ ಮಸ್ತ್ ಡ್ಯಾನ್ಸ್ ಮಾಡಿಬಿಟ್ರ ಅವ್ನು ಅವ್ನು ಮಿಲಿಯನ್ ಗಂಟ್ಲೆ ವ್ಯೂಸ್ ಹೋಗಿರ್ಬೇಕು. ಇರ್ಲಿಕ್ಕೆ
ಹಲೋ.
ಇದ ಇದ ಹಾಡ ನಾನ ಹಾಡಿ ನೋಡ್ಬೇಕು. ಐವತ್ತೈದು ಕೋಟಿ ರೂಪಾಯಿ ಜಮಾ ಆಗಿದ್ದು ಇದಕ್ಕ ತಗೊಲಿಲ್ವ ನಾ? ಮೊದ್ಲ ಕಿಸೆ ತೂತ್ ಬಿದ್ದಾವ, ಅಟ್ ರೊಕ್ಕ ನಾ ಇಟ್ಕೊಂಡು ಅವ್ ದಾರಿ ಹಿಡ್ದ ಬಿದ್ದು ಬ್ಯಾಡ ತೊಳಿ ಕಳಿಸ್ಬಿಟ್ ನಾವು. ನಾನ ಆಡಿದ್ದು ಇನ್ನೂ ಬಾರಿ ಬಾರಿ ಆಡಿನ. ನೀ ಡ್ಯಾನ್ಸ್ ಮಾಡ್ಬೇಕು ನೀ ಇದಕ್ಕ ಫುಲ್ ಯೂಟ್ಯೂಬ್ಗೆ ಹಾಕಿಟ್ಟು ಅಂದ್ರೆ ರೊಕ್ಕನ ರೊಕ್ಕ ನಾವು ನಮ್ಮ ಹಿಡಿಯಾರ ಯಾರದಾರ. ಇಂಥವು ಕೋಳಿ ಪುಚ್ಚುದು ನಾಲ್ಕು ಸೀರೆ ತೊಗೋಬೋದು ನಾವು. ಅದು ಇದು ಹೋಲ್ ಬಿಡುವ, ಅದು ಲಸ್ಮುಂದ್ ಬಿಡು, ಹಾಕಿದೇನು ಆತ್ ಬಿಡು. ಮತ್ತು ಮತ್ತೆ ಯಾರ್ಯಾರು ಆಗ್ಯಾರ ನಿಮ್ಮ ಊರ?
ಏನ್ ಮಲ್ಲು?
ಅದು ಹಿಂಗ ಅದ ಬೇ ಸಂಜೆ ಮಾಡಿ ವಾಕಿಂಗ್ ಹೋಗ್ತಾರಲ್ಲ ನೈಟಿ ಹಾಕೊಂಡ್ ಒಂದ್ ಟಾಯಲ್ ಒಗದಿರ್ತಾರ ಹಿಂಗ.
ಗಡ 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 ಗಡ.
ಸುಮ್ಮ ಕುಂದ್ರು ನಿಮ್ ಮೌನ. ಇದು ನಾನು ಹಾಡಿದ್ದು ಬೇ, ಬಾರಿ ಹಾಡಿನಿ.
ಹ್ಮ್ ಬಾರಿ ಐತ್ ಮಲ್ಲು.
ಹ್ಮ್ ನಮ್ಮ ಅವ್ವ ಹಂಗ ಮಾಡ್ಬೇಡವ್ವ. ಮತ್ತ ಹ್ಞೂ ಸೀರಿಯಸ್ ಅವು ಪಾರವಾಳಿ ಅಯ್ಯೋ ಇಲ್ಲ, ನನ್ಗೆ ಆಗಲ್ದಾರ ಹಂಗ ಹೇಳಾಕತ್ತಾರ ಬಾ. ಶರ್ಟ್ ಮೇಲೆ ಹೇಳಿ ಬಿಡದು.
ಮನ್ಯಾಗ.
ಯವ್ವ ಇನ್ನೊಂದ್ ಈಟ್ ಇತ್ತ ಕೂತಿತ್ತಂದ್ರ
ಸೀದಾ ಬಾಯ.
ನನಗೇನು ಚಿಂತೆ ಅಲ್ಲ. ಅಯ್ಯವ್ವ ಪುಣ್ಯದವ ಯವ್ವ, ನಂದಿನ ಟೈಮ್ ಚಲೋ ಐತಂಗಾರ. ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟಿದ್ ಇದ್ರಾಗ ನಾಚ್ಕೋಬಾರ್ದೇವು, ಇದ್ರಾಗ ವಿಟಮಿನ್ ಸಿ ಇರ್ತತಿ.
ನಕ್ಯಪ್ಪ.
ಇದರಿಂದ ಶುಗರ್ ಬರೋದ್ರ ಮನುಷ್ಯಾಗ ಮೈ ಬಿಡ್ತಾನೆ. ಇದಕ್ಕ ಒಂದು ಆರು ಗಂಟ್ಲೆ ತಿನ್ಬೇಕಿದ್ನ. ಇದ್ರಾಗ ಒಂದ್ ಸ್ವಲ್ಪ ಜವಾರಿ ಜೇನುತುಪ್ಪ ಹಾಕೊಂಡ್ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ ಹಿಂಗ್ ಕಲಿಸ ಹಲ್ ತಿಕ್ಕಿದ್ರ ಹಲ್ ಬಾರಿ ಹಸನ.
ಮಲ್ಲು
ಯವ್ವ ನಂದು ಕಿಡ್ನಿ ನುಸಾಕತ್ತೇವ ಯವ್ವ. ಹೋಗುವ ಚಾವಿ ತೊಂಬ, ನಾ ಹಿಂಗ ನೋಡು ಅಟ್ಟ ಹೋಗಿ ಅಟ್ಟನ ಹೋಗಿ ಚಾವಿ ತೊಂಬ. ಎಲ್ಲಿಟ್ಟಿ ನೋಡು ಅದನ್ನ.
ಮಲ್ಲು, ಇದನ್ನ ಪ್ರಯೋಗ ಪೈಲ್ವಾನ್ರ ಮೇಲೆ ಮಾಡೋಣ.
ಹಾ ಹಾ ಮಾಡ್ಬೇ. ಜೇನುತುಪ್ಪ ಹೆಬ್ಬೇನ ಜೇನಿಂದ ಹಾಕೋಣ ಅಂದ್ರ ದಿಪ್ಪ ಕಣ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನಂದು ರೇಟ್ ಹೆಚ್ಚಾಗೈತಿ, ಮೇನ್ ಡೇಟಿಗೆ ಅರವತ್ತೈದು ಆಗೈತಿ ಈಗ ನಂದು. ಸಾದಾ ಡೇಟಿಗೆ ಇಲ್ಲ ಈಗ, ಅಮಾಸಿನೂ ಮೇನ್ ಡೇಟ ನಾನು ಈಗ. ಯಾವ ಚಾವಿ
ಹ್ಮ್.
ನಾಚ್ಬೇಡ ಬಾಯವ. ಅದ್ರಾಗ ಏನಾಯ್ತು ಬಿಡಯವ್ವ. ಬಾ ಬಾ, ಏನ್ ಯಾರ್ದ್ರೋಗ ಇರಂಗಿಲ್ಲ ಅದು, ಎಲ್ಲಾರ ತಕ್ಕು ಇರತತ್ ಬಾ. ಇದಟ್ ಹೊರಗೆ ಬಂದತಿ, ಎಲ್ಲಾರ ತಕ ಅಟ್ ಒಳಗೆ ಇರ್ತತ. ಬಾ ಬಾ, ಚಲೋ ಇರ್ತತ್ ಬೇ ಟೇಸ್ಟ್. ಇಲ್ಲಿ ಅವ್ ಖಾರ ಭಾಳ ತಿಂದತ್ತದು. ಯಾವ ಅದು ಬೇಕಾದ್ರೆ ಆದಿಲ್ ಸಣ್ಣ ಪಾವ್ ಬಜ್ಜಿನ ಮೆಣಸಿನ್ಕಾಯಿ ತಿಂದು ಬಂದತ್ತದು. ನೀಟ್ ನೋಡ್ಬೇ, ಚಲೋ ಐತಿ. ಬಾಯಿ ಹಸನಾಕತಿ, ಜ್ವರ ಬಂದ ಬಾಯಿ ಸಾಗೈತತ್ತಾರಲ್ಲ, ಈ ಚಲೋ ಭಾಳ ಅದಕ್ಕ.
ನೆಕ್ನಿ.
ಲಸ್ಮೋಗಟ್ ಪಾರ್ಸಲ್ ಹೋಗ್ತೀನಿ ಗಪ್ಪಿದ್ರ. ಇದ್ರ ಮ್ಯಾಲ ಭಾಳ ಜೀವ ಆಕಿ. ಆದ್ರ ಇದ್ರ ಪಾರ್ವಾಳ ತಿತ್ತಾಳ ಏನು ಮನುಷ್ಯರ್ ತಿತ್ತಾಳ ಕಾಯಂ. ಸ್ವಲ್ಪ ಆಕಿ ಹಿಂಗಾಗಿ ಸ್ಮಾರ್ಟ್ ಅದಳ ಆಕಿ. ಚಾವಿ ಚಾವಿ ಎಲ್ಲಿ ಹೋಯ್ತು ಚಾವಿ?
ನೋಡು ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನೀ ಮನಸ್ಸು ಮಾಡಿದ್ರ ಹರಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದ ಕತಿ. ನೀ ಹೂ ಅಂದ್ರೆ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಅರಸಿನಂಗ ಇಟ್ಕೋತೀನಿ.
ಅಲ್ಲಿವ ನೀ ದೊಡ್ಡಾಕಿ ಕೋಳಿ ಪುಚ್ಚ ಹಾಕೊಂಡಾಕಿ, ನಾ ಗೆರ್ಗೆರೆ ಹಾಕೊಂಡ್ ನಾವು ಸಾ ಅಂಗಿ ಹಾಕೊಂಡ್ ನಾವು ಸಣ್ಣ ಮನುಷ್ಯ. ಒಂದ್ ಮಾತು ಕೇಳ್ತಾನ ಕೇಳ್ತ್ಯಾ?
ಕೇಳ್ ಮಲ್ಲು.
ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನೆ ಹೆಣ್ಮಕ್ಳು ಹಿಂಗ ಇರ್ತೀರನ?
ಹೆಂಗ್ ಮಲ್ಲು?
ಮತ್ತೇನು ಮನ್ಯಾಗ ಗಂಡ್ರಕ್ಲೆ ಮತ್ತ ನಮ್ಮಂತ ಬಡ್ರ ಮಕ್ಳು ಕಾರ್ ಓಡ್ಸೋರ್ನ ಲವ್ ಮಾಡುದು, ಇಲ್ಲ ಹೊಲ್ದಾಗ ಕೆಲಸ ಮಾಡೋನ್ ಲವ್ ಮಾಡುದು. ಲಾಸ್ಟಿಗೆ ಗಂಡುಗಳಿಗೆ ಏನಾರ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮ ಮೇಲೆ ಹಾಕಿ ಸಣ್ಣ ಮರ್ಡರ್ ಮಾಡಿಸ್ಬಿಡುದು. ಯಾಕೆ ಗಂಡಿನ ಮುಂದೆ ಗರ್ತಿ ಆಗಿ ಕಾಣ್ಬೇಕು.
ಇಲ್ಲ ಅಂದ್ರೆ ದರ್ಗಾ ಜೈಲ್ನಾಗ ಬುರ್ಗ ತೆಗ್ಯಕ್ ಹಚ್ಬಿಡುದು.
ಓ ಹೆಡ್ ಕಂಪ್ನಿ.
ಹ್ಮ್ ಏನ್ ಬೇ ಹಂಗೆಲ್ಲ ಮಾಡ್ಬಾರ್ದವ. ನಮ್ಮೂದು ಬಡು ಜೀವ ಬದುಕ್ತಿರ್ತತ ಅಲ್ಲಿ ಇಲ್ಲಿ ಒಳ್ಳಾಡೆ ಅಲ್ವನ.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಸುಮ್ಮನೆ ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾಮಲ್
ಅಯ್ಯೋ ಕಾಮ ಪಿಶಾಚಿ, ಹಾಗಾದ್ರೆ ನಾನು ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಆಗಲಿ. ಇದೇ ನನ್ನ ಪರೀಕ್ಷೆ. ಆದರೆ ಅದೇ ಹುತ್ತಿನಲ್ಲಿ ಕೈ ಹಾಕಿ ಕ್ಯಾರಿ ಅವ ಹೊರಗೆ ತೆಗೆದ ಬಿಡವನು. ಏನ್ ಬೇ ಬೆಡ್ರೂಮಿಗೆಲ್ಲ ಕರೀತೆ, ನೀ ಏನೋ ಬೆಡ್ರೂಮ್ ಕರುತಿ, ನಿನ್ ಗಂಡ ಗೊತ್ತಾತಂದ್ರ ನನ್ನ ಇಕ್ಕಟ್ಟು ಸಡ್ಡಿ ಕುರ್ತಾನ ನೋಡ.
ಹೋಗು.
ಅಲ್ಲವ ಯವ್ವ, ರೊಕ್ಕ ರೊಕ್ಕ ಮನುಷ್ಯಾಗ ಮೊದಲು ಸ್ವಾಭಿಮಾನ ಮುಖ್ಯ. ಪಾಪ ನಾನು ನಂಬ್ಕೊಂಡು ಡ್ರೈವರ್ ಕೆಲಸ ಕೊಟ್ಟ ನಿನ್ ಗಂಡ, ನಾಳೆ ಇಂಥದ್ದು ಏನಾರ ಮಾಡಿನ ಅಂದ್ರೆ ನಾನು ಒದ ವಾದ್ ಮದ್ದಿನ ಬಿಸಿಲಾಗ ಅಂಗಿ ಒಣಾಕಿದಂಗೆ ಒಣಾಕ್ತಾನವ. ಅಲ್ವಾ ಹೋಗತ್ತ.
ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ನೀನೇ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್.
ಯಾಕ ಒತ್ತಿಗೇನ ಅರ್ಥಿಂಗ್ ಕೊಟ್ಟಿರೇನ? ಸಿಗದ್ ನಿನ್ನ ಟೈಗರ್ ಟೈಗರ್ ಮ್ಯಾವ್. ನಾವು ನಾ ಅಂದ್ರೆ ಏನ ತಿಳಿದಿ, ಇತ್ತಾಗಿನ ಸೈಡ್ ಬಕೆಟ್ದ ಅದನ ಜಗ್ಗುದ ಅದನ್ ಕೇಳಿಲ್ಲ, ಹಂಗ ನಾ ಬಕೆಟ್ದ ಅದ ಅವನ್ಕಿ ದೊಡ್ಡ ಬಕೆಟ್ನ. ಮಾತಾಡಮ್ಮ ಮಾತಾಡು, ಮಾತಾಡಮ್ಮ ಮಾತಾಡು. ನಾಳೆಗ್ ಮೈಕ್ ಸಬ್ಕಾರ ನೀರಾಗಿ ನೇನು ಹಿಡಿದನು
ಹಸನಂಗೆ ತಿನ್ನದನ್ನ ನೆಕ್ಕದನ್ನ ಒಟ್ಟು.
ಹಾಗೆ ತಿನ್ನೇನು ಉಳ್ಸಿನ್ನೆ ಸುಮ್ಮ ಅದು ಪ್ಲೇಟಿಗೆ ದಂಡಿ ಅಟ್ಟ ಹತ್ತಿದ್ದೈತಿ, ನಡುವಿನ ತಿಂದು ನಟ್ಟು. ವಿಟಮಿನ್ ಸಿ ನಾಳೆಗೆ ಬೇಕಾದ್ರೆ ನಾಲ್ಕು ದಿನದ ದಮ್ಮಕ್ಕ ನೋಡ್ ನಾ.
ಮಲ್ಲು, ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕಿದೆ. ಎಲ್ಲಿ ನನ್ನ ಕಾಮದಾಹವನ್ನ ಈಡೇರಿಸಿಕೊಳ್ಳಲು ನನ್ನತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿಗಡ್ದೆ. ಇಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗ್ಯಾವ ಲೆಕ್ಕ? ನೋಡು ಮಲ್ಲು, ನನ್ನ ಆಸೆಯನ್ನ ನಿರಾಕರಿಸಿ ಹೋದದ್ದೇ ಯಾದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ.
ಸಾಯೋವರೆಗೂ ಜೈಲು, ಜೈಲಿನಲ್ಲಿ ಕಂಬಿ ಅನ್ಸೋ ಹಾಗೆ ಮಾಡ್ತೀನಿ. ನೋಡು ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ.
ಹೋಗ್. ಬ್ಯಾಡವ, ಇನ್ನೂ ಒಂದ್ ಒಂದ್ ಹದಿನೈದು ದಿವ್ಸದಿಂದ ಹಾಕ್ಸಿದ್ನಿ ಅಂದ್ರೆ ಹ್ಞೂ ಹತ್ತಿದ್ನೆ, ಬಾಸ್ ಇದ್ರ ಭೇಟಿಯಾಗಿ ಬರ್ತಿದ್ನೆ.
ಯಾಕೆ ಮಲ್ಲು?
ಈಗ ಅವರು ಹೊರಗೆ ಬಂದಾರ, ಅಲ್ಲಾರ ಹೋಗಿ ನಾ ಏನ್ ಮಾಡ್ಲಿ? ವಲ್ವ, ನೀ ಏನ್ ಬೇ ಹಿಂಗೆಲ್ಲ ಕರಿತಿ ನೋಡುವ, ನನಗೆ ಆಗಂಗಿಲ್ಲ. ಪಾಪ ನನ್ನ ನಂಬ್ಕೊಂಡು ಕೆಲ್ಸಕ್ಕೆ ಇಟ್ಕೊಂಡಾರ, ನಾ ಅನ್ಯಾಯ ಮಾಡಕ್ ಇಷ್ಟಪಡಂಗಿಲ್ಲ. ನೋಡವ್ವ, ರೊಕ್ಕ ನಾಯಿ ಮುಂದೆ ಹೋಗಿದ್ರ ನಾಯಿ ತಿನ್ನಂಗಿಲ್ಲ, ದನದ ಮುಂದೆ ಹೋಗಿದ್ರ ದನ ತಿನ್ನಂಗಿಲ್ಲ. ಸ್ವಾಭಿಮಾನ ಮನುಷ್ಯಾಗ ಯಾವತ್ತು ಕಿಮ್ಮತ್ ಇರ್ತೈತಿ. ನಮ್ಮ ಅಪ್ಪ ಅದ್ರಾಗ ನಾನು ಹುಟ್ಸಿದಿಂದ ನನಗೆ ತಿಳುವಳಿಕೆ ಬಂದಿನ ಒಂದು ಮಾತು ಹೇಳ್ಯಾನ.
ಏನಂತ?
ನೋಡಪ್ಪ, ಗಂಡ್ಸ್ ಅಂತ ಹುಟ್ಸಿನಿ ಅಂದ್ಮೇಲೆ ದುಡದ್ ಬೆವ್ರು ಸುರ್ಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ ಸುರಿಸ್ಬೇಡ ಅಂತ ಹೇಳ್ಯಾನ. ನಿನಗೂ ನಿನ್ನ ಮನೆಗೆ ಒಂದು ದೊಡ್ಡ ನಮಸ್ಕಾರ ತಾಯಿ, ಹೋಗಿ ಬರ್ತೀನಿ.
ಮಲ್ಲು, ಅಯ್ಯೋ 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 ರೀ, ಹೋಯ್ತ್ರಿ. ನೀವು ಬರೋದು ಸ್ವಲ್ಪ ತಡವಾಗಿದ್ರಿ ಈ ಮಲ್ಲು.
Wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ? ಯಾಕೆ ಮೋಸ ಮಾಡಿದೆ? ನನ್ನಿಂದ ನಿನಗೆ ಏನಾಗ್ಬೇಕಾಯ್ತು? ಯಾಕೆ ನನಗೆ ಮೋಸ ಮಾಡಿದೆ ಹೇಳು?
ಅದು ಅದು ಇಲ್ಲಿಯವರೆಗೂ ದುಡ್ಡಿನ ಮೇಲಿರೋ ವ್ಯಾಮೋಹದಿಂದ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಎಲ್ಲಿ ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನು ದೋಚ್ಕೊಂಡು ಹೋಗೋದಕ್ಕೆ ನನ್ನ ಅತ್ತೆ ಮಾವ ಅಡ್ಡಿ ಆಗ್ತಾರೋ ಅಂತ ತಿಳಿದು ಅವ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಮನೆಯಿಂದಾನೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಥು, ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ. ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು, ಪಾಪಿ. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿಗಳನ್ನ ಹೊರಗೆ ಹಾಕಿದೆಯಲ್ಲ, ಏತಕ್ಕಾಗಿ? ನಿನಗೆ ಬೇಕಾಗಿರುವುದು ದುಡ್ಡು. ಹೆಸರಿಗಟ್ಟೆ ನನ್ನನ್ನು ಮಾಡಿಕೊಂಡು ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡಿದೆ ಎಂದಾಗ ಎಂಥ ರಾಕ್ಷಸಿ ನೀನು! ವೇಷಿಯು ಕೂಡ ವೇಷಿಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ವೇಷಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಇಷ್ಟೆಲ್ಲ ಮಾಡಿದೆ ಅಂದಾಗ ನಾನು ಕಟ್ಟಿದ ಕರಮಣಿ ನಿನ್ನ ಕೊರಳಲೇಕೆ? ಹರಿದು ಬಿಸಾಕೆ, ಹರಿದು ಬಿಸಾಕೆ.
ತಾಳಿ? ಯಾವ ತಾಳಿ? ಎಲ್ಲಿದೆ ನಿನ್ನ ತಾಳಿ? ತಾಳಿ ಕಟ್ಟಿದರು ಗಂಡ ನೀನಲ್ಲ ಅಂದಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ. ಹಾ, ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ. ಹೌದು ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾಥೇಚ ರಾಮಿ ಎಂದು ಸಪ್ತಪತಿ ತುಳಿದು ಈ ಸಮಾಜದ ಮುಂದೆ ಇವಳನ್ನು ಈ ಮನೆಗೆ ಕರೆದುಕೊಂಡು ಬರಲಿಲ್ಲ. ತಂದೆ ತಾಯಿ ಇಲ್ಲ, ಬಂಧು ಬಳಗವಿಲ್ಲ, ಗುರು ಹಿರಿಯರು ಇಲ್ಲ. ಇವಳ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ಇವಳು ಹೇಳಿದಂತೆ ಕೇಳಿಕೊಂಡು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಯಾರಿಗೂ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಸಾಧ್ಯನೇ ಇಲ್ಲ. ಇವಾಗ ಅರ್ಥ ಆಗ್ತಾ ಇದೆ. ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯನು ನಾನು ಮದುವೆ ಮಾಡ್ಕೊಂಡಿದ್ರೆ ಈ ಮಣಿ ಬಂಗಾರವಾಗ್ತಾ ಇತ್ತು. ಏಯ್, ಹೆಣ್ಣಿನ ಮನಸ್ಸು ಹೂವಿನಂತಿರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನನಗೆ ಮೋಸ ಮಾಡಿದೆ ಅಂದಾಗ ನಾನು ನಿನ್ನ ಸುಮ್ಮನೆ ಬಿಡಲ್ಲ, ನಾ ಸುಮ್ಮನೆ ನಿನ್ನ ಸುಮ್ಮನೆ ಬಿಡಲ್ಲ. ಹಲೋ, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಆದ್ರೆ ನಾನು ಬರುವವರೆಗೂ ಸ್ವಲ್ಪ ಮನೆ ಕಡೆ ಜೋಪಾನ.
ಹೇಳ್ರಪ್ಪ. ಆಯ್ತು, ಸರಿ ರೀ.
ಬಾರೇ ಬಾ.
ಈಗ ಸುದ್ದ ಆತ್ ನೋಡು. ಆಗ ಇಟ್ಟು ಮೆಟ್ಲೆ ಹೊಡ್ಕೋತಿದ್ರ ನೀನ್ ಬಾಳ್ಯಾರ ಯಾಕೆ ಹಿಂಗಿರ್ತೈತಿ? ಇಟ್ ದಿವ್ಸ ಸಡ್ಲ್ ಬಿಟ್ಟಾನ, ಈಗ ಜಗ್ಗಿ ಇಡಾಕ ಹೋದ್ರ ಹಾ ಹೋರಿ ಹಾಸ್ಕೊಂಡಿತ್ತ ಅದು. ಅದಕ್ಕೆ ತಿಳಿದವ್ರು ಹೇಳ್ಯಾರ ಬೀರು ಬಬ್ಲೀಶ್ವರ ಅವರು, ಹ್ಮ್ ತಿರುಗೊಮ್ಮೆ ಎತ್ತ ಬಿಡಿಬೇಕತ್ತ, ತಿಂಗಳಿಗೊಮ್ಮೆ ಹೆಂಡ್ತಿನ ಬಿಡಿಬೇಕತ್ತ.